ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Hassan ಹುಡುಗಿ ಹಳ್ಳಿ ಬೆಡಗಿ ಮಾಡುವ ನಮಸ್ಕಾರಗಳು. ಇವಳು ನನ್ನ ತಂಗಿ ವೀಣಾ ಅಂತ. ಏನಂದರೆ ಇವತ್ತು ನಮ್ಮ ಅಜ್ಜಿ ತಾತ ಅವರ ಮನೆನ ತೋರ್ಸೋಣ ಅಂತ ಬಂದಿದ್ವಿ. ಯಾಕೆಂದರೆ ಬೀಳೋ ಸ್ಥಿತಿಲಿದೆ, ಆಗಲೋ ಈಗಲೋ ಅನ್ನೋ ಥರ ಇದೆ. ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಮಾಡ್ಕೊಳ್ಳೋಣ.
ಅರ್ಧ ದಶಕದ ಮನೆಯನ್ನು.
ಅರ್ಧ ದಶಕದ ಮನೆ ಅಂತ ಇದು. ಬಾ ಉಳಿಕೋಣ.
ಹಾಫ್ ಸೆಂಚುರಿ ಪೂರೈಸಿರೋ ಮನೆ. ಇನ್ನು 2 ವರ್ಷ ಬಂದ್ರೆ ಹಾಫ್ ಸೆಂಚುರಿ ಆಗ್ತಿದ್ಕೆ.
ಹಾಫ್ ಸೆಂಚುರಿ ಅಷ್ಟೇಯಾ? 2 ವರ್ಷ ಬಂದರೆ 70 ಇಯರ್ಸ್.
6.
76.
ನಪ್ಪಜರಿಗೆಲ್ಲ ಇನ್ನೂ 70-80 ವರ್ಷ ಆಯ್ತಾ?
ಸರಿ ಬಾ, ಆಯ್ತು, ಒಳಗೆ ಹೋಗೋಣ. ಕರೆಂಟಾರು ಬಂದಿರ, ಲೈಟ್ ಇಲ್ವನ ಒಳಿಕೆ ಒಳಗೆ. ಯಾರು? ಅವನು ಒಂದೇ ಕಣ್ಣಲ್ಲಿ ಆಡ್ತಾನೆ.
ಯಾಕೆ ಹಳೆ ಮನೆ ವಿಡಿಯೋ ಮಾಡ್ತಿದ್ದಾಳೆ?
ಯೂಟ್ಯೂಬಿಗೆ ಹಾಕಕ್ಕಣೆ.
ಏನೇನಾರ ಮಾಡ್ತಾನೆ ಇವ್ರು. ಅಪ್ಪ ಅಳನಿಲ್ಲ.
ಸುಮ್ಮನೆ ವೇಸ್ಟ್ ನೀವೆಲ್ಲ. ಎಲ್ಲ ಹಳೆ ಫೋಟೋಗಳು. ಎಲ್ಲ ನಾನು ಆಮೇಲೆ ಅಳ್ತೀನಿ ಕಟ್ಲಾ. ನೋಡಿ ಗಾಯ್ಸ್, ವಿಡಿಯೋ ಮಾಡ್ಕೊಳಕ್ ಬಂದ್ರೆ ಬಾಕ್ಲೆಕ್ಕೆಂದು ಎದುರಿಸ್ತಾವನಿ. ನೀನು ಇಲ್ಲೇ ನಿಂತ್ಕೋ, ನೀನು ಅಂತಡೆ ಆಗ್ಬಿಟ್ರೆ. ಬಾ ಇಲ್ಲಿ, ಎಕ್ಸ್ಪ್ಲೇನ್ ಮಾಡು.
ಸುಮ್ಮನಿರಲ್ಲ, ನಾನು ಬಾಕ್ಲಿ ಹಾಕ್ಬೇಡ.
ಇದು ಫೋಟೋ ಹಿಂದಕ್ಕೆ ನೋಡ್ಕೊಂಡೆ ಇರ್ಬೇಕು. ಅವ್ನು ಯಾವ ಗ್ಯಾಪಲ್ಲಿ ಬರ್ತಾನೆ ಅಂತ ಹೇಳಕ್ಕಾಗಲ್ಲ. ಅಲ್ಲಿ ಬೈಕ್ ನಿಲ್ಸಿದ್ರು ಆಗೋದಲ್ಲ ಅಲ್ಲಿಗೆ, ಇಲ್ಲ ಕರನಿ ನಿಲ್ಸಿದ್ರು ಆಗೋದು.
ಗೆದ್ಲತ್ತಿರದ.
ಒಳಗಡೆನೆ ಹೋಯಿರೋದು. ನೋಡಿ ಹೆಂಗೆ ಎದುರಿಸ್ತಾನೆ ಮತ್ತೆ. ಅಂದರೆ ಈ ಫೋಟೋ ನಾವು ಆವಾಗಲೇ ಮುಂಚೆನೇ ತೆಗೆಸ್ಕೋಬೇಕಿತ್ತು, ತಕ್ಕಂಡು ಇಟ್ಕೋಬೇಕಿತ್ತು ಫೋನಲ್ಲಿ.
ಬಂದ್ರ ಬಂದಿರು ಧೈರ್ಯ.
ಇದೊಂದು ಫೋಟೋ ಬೆಳಗಿನ ಟೈಮ್ ತಕ್ಕೋಬೇಕು, ಇಲ್ಲಾಂದ್ರೆ
ಅಲ್ಲ ಕಣೋ, ನೀನು.
ಇಲ್ಲ ನಾನು.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತ ಕಟ್ಬೇಕು ಇವನಿಗೆ.
ಈ ಫುಲ್ ಫೋಟೋ ಗೆದ್ಲತ್ತೆ ಹೋಗೈತೈತಿ. ಆ?
ದಾಳ.
ಫೋಟೋ ನೋಡಕ್.
ದಾಳ ಹೆಂಗಯ್ಯವೆ.
ಮೂರ್ ಚೆನ್ನಾಗ್ಯಾವಲ್ಲ.
ಅವು ಮೂರು ಚೆನ್ನಾಗಿವೆ, ಯಾಕಂದ್ರೆ ದೇವ್ರ ಫೋಟೋ ಎಲ್ಲ ಇವು ಬರೀ ಇವು ಮನುಷ್ಯರ ಫೋಟೋ ಹೋಯ್ತೆ. ಇದೊಂದು ಕೀ ಸಿಕ್ಬಿಟ್ರೆ ಎಷ್ಟು
ಅಯ್ಯೋ, ಆ ಕೀ ನಿನಗೆ ನಿಮ್ಮ
ಸಿಕ್ಬಿಟ್ರೆ ಒಳಗೆ.
ಈ ಕಡೆ ಹಾಶಿ ಬೀಗ ಹಾಕಿತಾ ಒಳಗಾಶಿ ಇದಾ ಇದು?
ಇಲ್ಲೊಂದ್ ಬೀಗ.
ಆಂಟಿ, ಇದಕ್ಕೆ.
ಬಂದ್ಮೇಲೆ ಮಾಡ್ಕೊಂಡ್ರ ಆತ. ಯಾಕೆ ಹೇಳು? ಪಣ್ತಲನು ಮಾಡ್ಕೋಬಹುದು.
ಅಯ್ಯೋ, ಹೋಗು, ಪೌಡ್ರ್ ಅದು.
ನಾನು ರವಿಚಂದ್ರ.
ಏಯ್, ಇಲ್ಲಿ ಇಲ್ಲಿ ಕೊಡಿಲಿ. ಏಯ್, ಇದು
ರವಿಚಂದ್ರ ಎಣ್ಣೆ ಕುಡಿದ್ರೆ ಅದೇ ಪಿಕ್ಚರ್ ಹಂಗಿಲ್ವಾ?
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ ಸಟ್ ಪಟ್.
TBS.
ಇದು ದಿಲೀಪ ಅವ್ರದ್ದು. ಒಂಚೂರು ಇಲ್ಲಿ ಒಂಚೂರು ಬಾ.
ಇರ್ಬಿಟ್ಟು ಬರ್ತೀನಿ ನಡಿ.
ನೀ ಬರಕಲ್ಲ. ಹ್ಞೂ, ಕಾಮಾಕ್ಷಿ ಆಂಟಿ ವೆನಿಟಿ ಬ್ಯಾಗಾ? ಆಂಟಿ, ಇದ್ರಲ್ಲಿ ಏನ್ ಇಟ್ಟಿದ್ಯಾ? ಆಂಟಿ, ಇದ್ರಲ್ಲಿ ಏನ್ ಇಟ್ಟಿದ್ಯಾ? ಬಾಯ್ಲೆ.
ವೆರೈಟಿ ಬ್ಯಾಗಲ್ಲಿ.
ವೆನಿಟಿ ಬ್ಯಾಗಲ್ಲಿ ನೀನ್ ಯಾಕ್ ಬರ್ತಾ ಇಲ್ಲ?
ಹಿಂಗ್ ಮಾಡಿರಂಗಿದ್ಯಾ?
ನೀನ್ ಯಾಕೆ ಬರ್ತಾ ಇಲ್ಲ? ನೀನು ಎದುರ್ತಾ ಇದೀಯ, ಬೆದರ್ತಾ ಇದೀಯಾ?
ಏ.
ಏ, ಈ ವೆನಿಟಿ ಬ್ಯಾಗು ಕಣ ನಿನ್ನು. ಅಗಲಕ್ ಬರ್ತಾಳೆ. ಎದ್ರಿಕೆ ಹಾಕಲ್ಲ ಬಾ, ಬಾ.
ಆಚೆಗೆ ಬೈಲಿ.
ದಡಮ ಎದ್ರಿಕೆ ಹಾಕಲ್ಲ, ಇವನು ಎದುರಿಸ್ತಾನೆ. ಪಾಳ್ ಬಿದ್ದ ಮನೆ ಅನ್ಕೋಬೇಕು ಇದ್ ನೋಡಿ. ನೋಡಿ ಹೆಂಗ್ ಎದುರಿಸ್ತಾನೆ.
ಬಾ ಬಾ, ಅಷ್ಟು ದೂರ ಬೇರೆ ಹೋಗ್ಬೇಡ ಅಂತಲ್ಲ ಕೂತಾವ.
ನಿನ್ನ ನಾಯಿ ಸ್ಥಿತಿ ನೋಡಿದೆ, ವಿಡಿಯೋ ಮಿಸ್ ಮಾಡಿದ್ರು ನೋಡು.
ಬಂದ್ಬಿಡು ಯಾಕೆ?
ಹಾಕ್ತೀನಿ, ಪಕ್ಕ ಹಾಕ್ತೀನಿ.
ಬಾರಕ್ಕೆ ಮತ್ತೆ ಅಲ್ಲಿಂದ ಎಲ್ಲಿಗೆ ಹೋಗ್ತಿದ್ಯಾ?
ಅಯ್ಯ, ಹಾಕ್ಬೇಡ, ಅಯ್ಯ, ಹಾಕ್ಬೇಡ, ಕಟ್ ಯಾಕೆ ಕಟ್ ಮಾಡಿ ಮಾಡ್ಕೊಳ್ಳೋದು, ಹಾಕ್ಬೇಡ.
ಕರೆಂಟ್ ಇಲ್ಲ, ಎಲ್ಲ ಬಲ್ಬ್ ಇಲ್ವಾ?
ಬಲ್ಪ್ ಇಲ್ಲ.
ಅಯ್ಯ, ಯಾಕೆ ಅದು ಹಾಕ್ಬೇಡ, ಕಟ್ ಮಾಡಿ.
ಹಾಕ್ತೀನಿ ಕಡ್ಲ.
ಹೆಂಗ್ ಸ್ನಾನ ಮಾಡ್ತೀಯ?
ಅಯ್ಯ, ಹಾಕ್ಬೇಡ ಕಣೆ.
ಹಾಕ್ತೀನಿ.
ಅಯ್ಯ, ಹಾಕ್ಬೇಡ ಕಣೆ.
ಹಾಕ್ತೀನಿ. ನನ್ನೇ ಎದುರಿಸಿದ್ಯಲ್ವಾ?
ನಿನ್ಗೆ ಯಾಕೆ ಆಮೇಲೆ? ಯಾವ ಇವು ಇವೆಲ್ಲ?
ಅಯ್ಯೋ, ಆಯ್ತು. ಫಸ್ಟೇ ಆಚೆ ಬರ್ತಾವ ದೊಡ್ಡಮ್ಮನ ಬುಟ್ಟೆ. ಹೋಗ್ಬೇಕಾದ್ರೆ ದೊಡ್ಡಮ್ಮನ ಫಸ್ಟ್ ಒಳಗೆ ಕಳ್ಸಿರು. ಈಗ ದೊಡ್ಡಮ್ಮನ ಬುಟ್ಟೆ ಬರ್ತಾವೆ ಎರಡು.
ಇದು ಆಕ್ಚುಲಿ ಚೆನ್ನಾಗಿರೋ.
ಇಲ್ಲಿ ತಡಿ. ಅದಿದ್ ನೋಡ್ರೆ ಕಣ್ಲ.
ಬೈಕ್
ಸಾಹಸ ಪಡ್ತಿದ್ದಾಳು, ಸಾಹಸ ಸಾಹಸ ಪಡ್ತಾಳ.
ಓ ಶಟ್.
ಹ್ಮ್.
ಅವಳನ್ನ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಹೇಳುಗ ಟ್ರೈ ಮಾಡಿ ಅದ.
Get up.
Jogging ಕಳ್ಸು ಡೈಲಿ ಬೆಳಗ್ಗೆ ಎದ್ದು.
ಬೆಳಗ್ಗೆ ಜಾಗಿಂಗ್ ಕಾಣಿಸಿದ್ರೆ ಹಿಂಗ ಹಾಕಲ್ಲ.
ಬಾ ಎದ.
ಹೊಸ ವರ್ಷದಿಂದವ ಜಿಮ್ಮಿಗೆ ಕಳಿಸ್ತೀನಿ ಅಂತ ಐತೆ.
ಅದಂತೈತೆ, ನಾನು ನಿಮ್ಮನೆ ಕೋಳಿಲ್ಲ ಗತಿ ಇಲ್ಲ ಬಂದಿಲ್ಲ ಅಂತ.
ಹ್ಞೂ.
ನಾನು ನಿಮ್ಮನೆ ಕೋಳಿಲ್ಲ ಗತಿ ಇಲ್ಲ ಬಂದಿಲ್ಲ ಅಂತ.
ಹ್ಞೂ.
ಯಾಕೆ ಯಾಕಿಬ್ರು ಸೇರ್ಕೊಂಡು ನನ್ನ ಹೀಗೆ ತಿವಿತಾ ಇದ್ದೀರಿ? ನಾನು ಬದುಕಿರೋದು ನಿಮ್ಗೆ ಇಷ್ಟ ಇಲ್ವೇ? ಹೇಳಿ, ನಾನು ತಲೆ ತೆಗೆದು ನಿಮ್ ಕಾಲ ಮೇಲೆ ಇಡ್ಲೇ?
ಅದನ್ನ ಹಾಕ್ತೀನಿ ತಡಿ, ನಾನು ಲಿಪ್ಸಿಂಕ ಹಾಕ್ಬಿಟ್ಟು.
ಬಾರಿ ದಿಲೀಪ್ ಎತ್ತನ.
ದಿಲಿ ಇದೆಯಾ? ನಿಂಗೊಂದು ಕಾಮಿಡಿ ವಿಡಿಯೋ ತೋರಿಸ್ತೀನಿ ಬಾಯ್ಲಿ. ನಾ ಬರಾಕಲ್ಲ, ಕೋಳ್ ಬರ್ತಾವ ನಿಮ್ಮ ಮನೆವು. ಬತ್ತೀಯಾ?